ಪದೇ ಪದೇ ತನಿಷಾ ಮತ್ತೆ ಸಂಗೀತ ವಿರುದ್ಧ ನೀವು ಸ್ವಲ್ಪ ಬೇರೆ ತರ ಧ್ವನಿ ಎತ್ತುತ್ತಿದ್ರಿ. ಯಾಕೆ ಅವರಿಬ್ರನ್ನ ಕಂಡ್ರೆ ತುಂಬಾ ಡಿಸ್ಟರ್ಬ್ ಆಗ್ತಿದ್ರಿ ನೀವು ಅಂತ?
ನನಗೆ ಅವರಿಬ್ಬರಲ್ಲಿ ಏನೂ ಇರ್ತಿರ್ಲಿಲ್ಲ ಫಸ್ಟು. ಆ ರಾಕ್ಷಸರು ಟಾಸ್ಕ್ ಆದಾಗ ಅವರು ಆಡಿದ ರೀತಿ ನೋಡಿ ನನಗೆ ತುಂಬ ಹರ್ಟ್ ಆಯಿತು. Because ಅವರು ಒಂದು ಹೆಣ್ಮಕ್ಳಾಗಿ, ಇಬ್ರು ಹೆಣ್ಮಕ್ಳಾಗಿ ನನಗೆ 2 ಅವರ್, 1.5 ಅವರು ಕಂಟಿನ್ಯೂಸ್ ನೀರು ಹಾಕಿ, ಅದು ಯಾವ ಫೋರ್ಸಲ್ಲಿ ಹಾಕಿರೋದು ಅಂತ, ಅವ್ರ ಬ್ಯಾಕ್ಗ್ರೌಂಡಲ್ಲಿ ಯಾವುದೋ ಅವ್ರ ಜಗಳ ಆಗ್ತಿತ್ತು, ಆ ಕೋಪದಲ್ಲಿ ಬಂದು ನನಗೆ ನೀರು ಎರಿಸ್ತಾ ಇದ್ದಿದ್ದು ನನಗೆ ಅದು ಇಷ್ಟ ಆಗಿಲ್ಲ. ಏನೋ ಟಾಸ್ಕ್ ಆಡ್ಲಿ ಪರವಾಗಿಲ್ಲ, ಬಟ್ ಆ ಕೋಪದಲ್ಲಿ ಬಂದು ಅವ್ರ ಜೊತೆ ಜಗಳ ಆಡಿರೋ ಕೋಪದಲ್ಲಿ ಬಂದು ನನಗೆ ನೀರು ಎರಿಸ್ತಾ ಇದ್ದಿದ್ದು ನನಗೆ ಅದು ಇಷ್ಟ ಆಗ್ತಿರ್ಲಿಲ್ಲ. ಸೊ ನನಗೆ ಅದೊಂದು ಬೇಜಾರಾಗಿತ್ತು ತನಿಷಾ ಆ್ಯಂಡ್ ಸಂಗೀತ ಬಗ್ಗೆ. ಅದಾದ ಮೇಲೆ ಎಲ್ಲ ಸಾರ್ಟ್ ಔಟ್ ಮಾಡ್ಕೊಂಡ್ರು. ಯಾಕಂದ್ರೆ ನನಗೂ ಬೇಕಿತ್ತು ಅವರು ನನಗೆ ಯಾವ ಥರ ನೀರು ಎರ್ಚಿದ್ರು ಅದು ಅವ್ರಿಗೂ ಗೊತ್ತಾಗ್ಲಿ ಎಷ್ಟು ಪೇಯ್ನ್ ಆಗುತ್ತೆ ಅಂತ. ಸೊ ಅದಕ್ಕೆ ನೆಕ್ಸ್ಟ್ ನಾವು ಆ ಟಾಸ್ಕ್ ಕಂಟಿನ್ಯೂ ಮಾಡಿದ್ವಿ.
ಸೊ ಎಲ್ಲೋ ಒಂದ್ ಕಡೆ ಆ 2 ಅವರ್ ನೀವು ಆ ನೀರೆರ್ಚೋದ್ರಲ್ಲಿ ನಿಂತಿದ್ರಲ್ಲ, ಅದೇ ನಿಮ್ಗೆ ಪ್ಲಸ್ ಆಯ್ತು ಅನ್ಸುತ್ತಾ ಆ ಟಾಸ್ಕ್ ಅಲ್ಲಿ?
ಪ್ಲಸ್ ಆಯ್ತು ಅನ್ನೋದಕ್ಕಿಂತ ನಾನು ಕುತ್ಕೊಳ್ಳೇಬೇಕಾಗಿತ್ತು ಆ ವಾರ, because ನಾನು ನಾಮಿನೇಷನ್ ಅಲ್ಲಿ ಇದ್ದೆ ಆ್ಯಂಡ್ ಸೆಕೆಂಡ್ ವಾರ ಬೇರೆ ನಂದು. ನಾನು ಸೇಫ್ ಆಗಬೇಕು ಅಂತಿದ್ದಿದ್ರೆ ನಾನು ಇಂಡಿವಿಜುವಲ್ ಗೇಮ್ ಆಡಲೇಬೇಕಿತ್ತು ನಂದು. ಸೊ ನಾನು ವಿನಯ್ ಅವ್ರಿಗೆ, ನಮ್ರತಾ ಅವ್ರಿಗೆ ಹೇಳ್ದೆ ನಾನು, ಇಲ್ಲ ನಾನು ಕುತ್ಕೊಳ್ಳೇಬೇಕಿತ್ತು ಅಂತ. ಅವ್ರು ಕೇಳಿದ್ರು ಆಗುತ್ತಾ ಆಗುತ್ತಾ, ಅವ್ರು ಏನೆಲ್ಲೋ ಆಗ್ತಾರೆ, ಆದ್ರೂ ಆಗುತ್ತಾ? ಪರವಾಗಿಲ್ಲ, ಏನಾದ್ರೂ ಆಗ್ಲಿ ನಾನು ಕುತ್ಕೊಂತೀನಿ, ನಾನು ಈ ವಾರ ಪ್ರೂವ್ ಮಾಡ್ಕೊಳ್ಳೇಬೇಕಿತ್ತು ನಾನು, ಯಾಕಂದ್ರೆ ಸೇವ್ ಆಗ್ಬೇಕಿತ್ತು ನನಗೆ. ಸೊ ಟಾಸ್ಕ್ ಮಾಡಿದಾಗ ನನಗೆ ಖುಷಿನೇ ಆಯ್ತು, ಇಲ್ಲ ಅಂತಿಲ್ಲ. ಬಟ್ ಉತ್ತಮನೂ ಬಂತು, ಅದರಲ್ಲಿ ಪ್ರೂವ್ ಮಾಡ್ಕೊಂಡೆ. ಬಟ್ ಅದೇ ನೆಕ್ಸ್ಟ್ ವಾರ ಬಂದು ಸ್ವಲ್ಪ ಸ್ಕೂಲ್ ಟಾಸ್ಕಲ್ಲಿ ಸ್ವಲ್ಪ ಲೋ ಆಯ್ತು ನಂದು, ಅದು ಬೇಜಾರಿದೆ ನನಗೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.